ಎಲ್ರಿಗೂ ನಮಸ್ಕಾರ, welcome back to my YouTube channel. ನಿನ್ನ ಜೊತೆ ನನ್ನ ಕತೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೋಬೇಡ ಬನ್ನಿ. ಅಲ್ಲಿವರೆಗೂ ಎಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ ಶ್ರವಣ್, ಅಜ್ಜಿ, ಭೂಮಿಕಾ, ಶ್ರವಣ್, ಸಂಗೀತ ಎಲ್ಲರೂ ಕೂಡ ಒಟ್ಟಿಗೆ ಕೂತಿರ್ತಾರೆ. ಆಗ ಶ್ರವಣ್ ಅವರು, ಸಂಗೀತ ನಂಗೆ ಮನಸ್ವಿನಿ ಫೋಟೋ ಕೊಡು ಹಾಗಂತ ಭೂಮಿ ಫೋಟೋನ ಕೇಳ್ತಾರೆ. ಯಾಕಂದ್ರೆ ಇಲ್ಲಿ ಎ ಐ ಮಾಡಿದ್ರೆ ಖಂಡಿತವಾಗ್ಲೂ ಕಂಡುಹಿಡಿಬಹುದು ಮನಸ್ವಿನಿ ಚಿಕ್ಕ ವಯಸ್ಸಲ್ಲಿ ಹೇಗಿದ್ಲು, ಅದೇ ರೀತಿ ದೊಡ್ಡೋಳಾದ್ಮೇಲೆ ಯಾವ ರೀತಿ ಚೇಂಜ್ ಆಗ್ತಾಳೆ, ಅದೆಲ್ಲ ಕಂಡುಹಿಡಿಯೋಕ್ಕೋಸ್ಕರನು ಶ್ರವಣ್ ಅವರು ಒಂದು ಪ್ಲಾನ್ ಮಾಡಿ ಇಟ್ಕೊಂಡಿರ್ತಾರೆ. ಜೊತೆಗೆ ಭೂಮಿ ಫೋಟೋನು ಇಟ್ಕೊಂಡಿರ್ತಾರೆ. ಯಾಕಂದ್ರೆ ಭೂಮಿನೇ ಮನಸ್ವಿನಿ ಆಗಿರ್ಬೋದಾ? ಆಗ ಶ್ರವಣ್ ಅವ್ರಿಗೂ ಕೂಡ ಅನುಮಾನ ಶುರುವಾಗಿರುತ್ತೆ. ಆಗ ಶ್ರವಣ್ ತಗೋ ಮನಸ್ವಿನಿ ಫೋಟೋ ಇದ್ರಲ್ಲಿದೆ ಅಂತ ಕೊಡ್ತಾರೆ. ಸಂಗೀತ ಅವರು ಶ್ರವಣ್ ಅವ್ರಿಗೆ ಫೋಟೋನ ಕೊಡ್ತಾರೆ. ಆಗ ಸಂಗೀತ ಅವರು ಮನಸ್ವಿನಿ ಅವರು ಮನೇಲೇ ಹುಟ್ಟಿರ್ತಾರೆ. ಹಾಗಾಗಿ ಭೂಮಿ ನೀನೆಲ್ಲಿ ಹುಟ್ಟಿದ್ಯಮ್ಮ, ಮನೇಲೇ ಹುಟ್ಟಿದ್ಯಾ ಅಥವಾ ಹಾಸ್ಪಿಟಲ್ ಅಲ್ಲ ಹಾಗಂತ ಕೇಳ್ತಾರೆ. ಆ ನಾನು ಅತ್ತೆ ಮನೇಲೇ ಹುಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಗ ಒಂದ್ಸತಿ ಒಂದ್ ಸ್ವಲ್ಪ ಫ್ಲಾಶ್ ಮಾಡ್ಕೊಂಡು, ಅಯ್ಯೋ ಇದೇನ್ ಹೇಳ್ಬಿಟ್ಟೆ ನಾನು, ಅಯ್ಯೋ ಅಯ್ಯೋ ಅದು ಅತ್ತೆ ನಾನು ಹಾಸ್ಪಿಟಲ್ ಅಲ್ಲೇ ಹುಟ್ಟಿರ್ಬೇಕು, ಅದು ನನಗೆ ಸರಿಯಾಗಿ ನೆನಪಿಲ್ಲ ಹಾಗಂತ ಭೂಮಿ ಅವ್ರು ಹೇಳ್ತಾರೆ. ಆಗ ಶರ್ವ ಶ್ರವಣ್ ಅವ್ರಿಗೆ ಅನುಮಾನ ಬರ್ತಾ ಇರುತ್ತೆ ಭೂಮಿ ಮೇಲೆ, ಯಾಕೆ ಈ ತರ ಮಾತಾಡ್ತಿದ್ದಾಳೆ. ಆಗ ಭೂಮಿ ಅದು ಅದು ಅಂತ ಹೇಳಕ್ ಹೋಗ್ತಾರೆ. ಅಯ್ಯೋ ಅದು ದೊಡ್ಡ ಸಾಹೇಬ್ರೆ, ಅದು ನಿಮ್ ಮಗಳು ಬರೋ ತನಕ ನಾನ್ ನಿಮ್ ಮಗಳೇ ಆಗಿರ್ತೀನಿ, ನಾನ್ ನಿಮ್ ಮಗಳು ಮನಸ್ವಿನಿ ಆಗಿರ್ತೀನಿ, ಮೊದ್ಲು ನೀವ್ ಹೋಗಿ ಫೋಟೋ ಕೊಡೋದಕ್ ಹೋಗಿ, ಮೊದ್ಲು ಶಾರದಾ ಅವ್ರ ಫೋಟೋ ತಗೊಂಡಿದ್ದೀರಾ ಅಲ್ವಾ, ತಗೊಂಡೋಗಿ ಅದನ್ನ ಫಸ್ಟ್ ಕೊಡಿ, ಖಂಡಿತವಾಗ್ಲು ಮನಸ್ವಿನಿ ಎಲ್ಲಿ ಹೋಗಿದ್ದಾಳೆ ಯಾರು ಅಂತ ಖಂಡಿತವಾಗ್ಲು ಅದ್ರಲ್ಲಿ ಗೊತ್ತಾಗುತ್ತೆ ನಿಮ್ಗೆ. ಆಗ ಶ್ರವಣ್ ಅವರು ಭೂಮಿ ನೀನ್ ಹೇಳ್ದಾಗೆ ಮಾಡ್ತೀನಿ ಅಂತ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರೂಮ್ ಅಲ್ಲಿ ಅಜಿತ್ ಅವ್ರು ಕೂತಿರ್ತಾರೆ. ಆಗ ಭೂಮಿ ಅವ್ರು ಕೂಡ ಒಳಗಡೆ ಹೋಗಿದಾಗ, ನೀನೇನಾ ಹಾಸ್ಪಿಟಲ್ ಅಲ್ಲಿ ಹುಟ್ಟಿದ್ ನೀನೇನಾ ಅಥವಾ ಮನೇಲೆ ಹುಟ್ಟಿದ ಭೂಮಿ, ನಿಜ ಹೇಳು ಅಂತ ಕೇಳ್ತಾರೆ. ಆಗ ಭೂಮಿ ಅವರು ಇಲ್ಲ ಸಾಹೇಬ್ರೆ ನನಗೆ ಗೊತ್ತಿಲ್ಲ, ಖಂಡಿತವಾಗ್ಲು ನಿಂಗೆ ಅಷ್ಟು ಸರಿಯಾಗಿ ನೆನಪಿಲ್ಲ ಅಂತ ಹೇಳ್ತಾರೆ. ಆಗ ಅಜಿತ್ ಅವರು ತುಂಬಾನೇ ಅನುಮಾನ ಪಡಕ್ ಸ್ಟಾರ್ಟ್ ಮಾಡ್ತಾರೆ. ಈ ಕಡೆ ಭೂಮಿ ಅವರು ಅಡುಗೆ ಮನೆ ಹೊರಗಡೆ ಹೋಗ್ತಾರೆ. ಆಗ ಸಂಗೀತ ಅವರು ಏನಾದ್ರು ಬೇಕಾ ಅಮ್ಮ ಭೂಮಿ ಅಂತ ಕೇಳ್ತಾರೆ. ಆಗ ಭೂಮಿ ಏನು ಬೇಡ ಅತ್ತೆ ಅಂತ ಹೇಳ್ತಾರೆ. ಆಗ ಸಂಗೀತ ಅವರು ಭೂಮಿ ನಿನ್ನ ನೋಡಿದ್ರೆ ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ, ಒಂದೊಂದ್ಸತಿ ನೀನೇ ಮನಸ್ವಿನ, ಆದ್ರೆ ಶ್ರವಣ್ ಮಗಳು ನೀನೇ ಅಂತ ಅನ್ಸುತ್ತೆ. ಯಾಕೆ ರೀತಿ ಹೇಳ್ತಿದೀನಿ ಅಂದ್ರೆ ನಾವ್ ಯಾರಾದ್ರೂ ಸಮಾಧಾನ ಮಾಡಕ್ ಹೋದ್ರೆ ಶ್ರವಣ್ ಅವರು ಸಮಾಧಾನ ಆಗೋದಿಲ್ಲ, ಆದ್ರೆ ನೀನ್ ಮಾತ್ರ ಮಾಡಿದ್ರೆ ಸಮಾಧಾನ ಆಗ್ತಾರೆ, ನೀನೇ ಅವ್ರ ಮಗಳು ಆಗಿರ್ಬೇಕು ಅಂತ ಅನಿಸುತ್ತೆ ಭೂಮಿ ಅಂತ ಸಂಗೀತ ಅವ್ರು ಹೇಳ್ತಾರೆ. ಆಗ ಭೂಮಿ ಅವರು ಯಾವ್ದೋ ಜನ್ಮದಲ್ಲ ಅತ್ತೆ, ನನ್ಗೆ ಈ ಜನ್ಮದಲ್ಲೇ ನಂಗೆ ದೊಡ್ಡ ಸಾಹೇಬ್ರು ಅಪ್ಪ ಆಗಿದ್ದಾರೆ, ಆದ್ರೆ ಆದ್ರೆ ಹೇಳ್ಕೊಡೋದಕ್ಕೆ ಆಗ್ತಿಲ್ಲ. ಆಗ ಸಂಗೀತ ಅವರು ಶ್ರವಣ್ ಮುಖದಲ್ಲಿ ನೀನೊಬ್ಳು ಕೈಲೇ ಸಾಧ್ಯ ಆಗೋದು ನಗು ತರ್ಸಕ್ಕೆ ಭೂಮಿ ಸಂಗೀತ ಅವರು ಹೇಳ್ತಾರೆ. ಆಗ ಸಂಗೀತ ಅವರು ಶ್ರವಣ ನೀನ್ ಈಚೆ ಹೋಗಿದ್ದಲ್ಲ, ಹೋಗಿದ್ ಕೆಲ್ಸ ಆಯ್ತಾ ಅಂತ ಕೇಳ್ತಾರೆ. ಆಗ ಶ್ರವಣ ಅವರು ಅಕ್ಕ ಅದು ಮೂರ್ ವರ್ಷದ ಮಗಳು ಮನಸ್ವಿನಿ, ಆದ್ರೆ ಇಪ್ಪತ್ತೊಂದ್ ವರ್ಷಕ್ಕೆ ಬಂದಿರ್ತಾಳೆ, ಆದ್ರೆ ಇವಾಗ ಹೇಗಿದ್ದಾಳೆ ಅಂತ ಅವರು ಇನ್ನ ಎರಡ್ ದಿನದಲ್ಲೇ ಹೇಗಿದ್ದಾಳೆ ಅಂತ ಹೇಳ್ತಾರೆ. ಆಗ ಅದನ್ನ ಕೇಳಿಸ್ಕೊಂಡ ಭೂಮಿಗೂ ಕೂಡ ತುಂಬಾನೇ ಭಯ ಆಗಿರುತ್ತೆ. ಆಮೇಲೆ ನಾನೇ ಅಂತ ಗೊತ್ತಾದ್ರೆ ಏನ್ ಮಾಡ್ಲಿ ಅಂತ ಭೂಮಿ ಅವರು ತುಂಬಾನೇ ಟೆನ್ಷನ್ ಮಾಡ್ಕೊಂತಾರೆ. ಈ ಕಡೆ ಶ್ರವಣ್ ಅವ್ರಿಗೂ ಭೂಮಿನೇ ಮನಸ್ವಿನಿ ಅಂತ ತುಂಬಾನೇ ಅಂತ ಅನ್ಸ್ತಾ ಇರುತ್ತೆ. ಫ್ರೆಂಡ್ಸ್, ಮುಂದಿನ ಸಂಚಿಕೆಯಲ್ಲಿ ಎ ಐ ಅಲ್ಲಿ ಗೊತ್ತಾಗುತ್ತಾ ಏನಾಗುತ್ತೆ ಅಂತ ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣಿಸಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you for watching.